ಅಂತರ್ಜಲ ಒಂದೂವರೆ ಸಾವಿರ ಕೊಡ್ತಾರೆ. ತೇವಾಂಶ ಕಡಿಮೆ ಆಗಿದೆ. ದಿನೇ ದಿನೇ ಮರಗಳು ಒಣಗ್ತಾ ಇದೆ. ಈ ಕಷ್ಟ ಕಾಲದಲ್ಲಿಯೂ ಸಹ ಬೋರ್ಗೀರು ಹಾಕೊಂಡು ಸಣ್ಣ ನೀರು ಕಟ್ಕೊಂಡು ಮಾವಿನಕಾಯಿ ಬೆಳೆ. ಇದು ಬೆಳೆ ಬೆಳೆ ಬ- ಮಾವಿನ ಬೆಳೆ ಬರೋದು ಎರಡು ವರ್ಷಕ್ಕೆ ಒಂದ್ಸಲ ಫಸಲು ಕರೆಕ್ಟಾಗಿ ಬರೋದು, ಪ್ರತಿ ವರ್ಷ ಬರೋದಿಲ್ಲ. ಒಂದ್ಸಲ ಈ ಕ್ರಾಪ್ ಏನಾದ್ರು ನಮಗೆ ಈ ಸಲ ದುಡ್ಡು ಲಾಸ್ ಆಗ್ಬಿಟ್ರೆ ಇನ್ನು ಮೂರು ವರ್ಷ ಒದ್ದಾಡ್ಬೇಕು.
ರೈತರ ಮೇಲೆ ಬರೋಕೆ ಅವ್ರ ಕೆಲಸ ಮಾಡಕ್
ಬನ್ನಿಪ್ಪ ಅಲ್ಲಿ ಅಲ್ಲಿ
ಸಾಧ್ಯನೇ ಇಲ್ವಲ್ಲ ಸರ್?
ಆಗಲ್ಲ.
ಒಂದು ಸಲ
ಅಲ್ಲಿ
ಈ ವರ್ಷ ಇಲ್ಲ, ಕಳೆದ ವರ್ಷ ಇತ್ತು.
ಇಲ್ಲ,
ಹಾ ಹೌದು.
ನೆಕ್ಸ್ಟ್ ವರ್ಷ ಬರ್ತವೆ.
ಆಗ್ತೀವಿ ಸರ್.
ಇದೆಲ್ಲ ಔಷಧಿ ಹೊಡೆದು ಹೊಡೆದು ಹಿಂಗಾಗಿರೋದೆಲ್ಲ ಕಾಯಿ ಎಷ್ಟು ಹೊಡೆದ್ರು ಇದು ಹೋಗ್ದಿರಾ ಇದಾಗಿರೋದು.
ನಾಲ್ಕು ಸಾರಿ ಐದು ಸಾರಿ ಹೊಡೆದಿರೋ ಸರ್. ನಾಲ್ಕು ಸಾರಿ ಐದು ಸಾರಿ ಹೊಡೆದಿರೋ ಸರ್.
ಇದೆಲ್ಲ ಫಂಗಸ್ ಸರ್, ಚಿಗುರು ಬರ್ತದಲ್ಲ, ಚಿಗುರ್ ಮೇಲೆ
ಫಂಗಸ್ ಇನ್ಫೆಕ್ಷನ್ ಆಗಿ ಅದು
ಹಾಕ್ಬೇಡಿ.
ಇರು ಇರು ಇರು, ಆ ಕಡೆ ಹೋಗ್ಬಿಡು.
ನೀಟಾಗಿ ಅದು ಸ್ವಲ್ಪ
ನೋಡು, ಆ ಸೈಡ್ ಹೋಗ್ಬಿಡು,
ಇದೆಲ್ಲ ಎಷ್ಟು
ಇದು ಪೂರ್ತಿ ಅಟ್ಲ ಅಟ್ಲ
ಆ ಸೈಡ್ ಹೋಗ್ಬಿಡು.
ಎಷ್ಟು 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 ಐದು ಸಾರಿ ಮದ್ದು ಹೊಡೆದಿರಿ ಸರ್ ಇದಕ್ಕೆ. ಐದು ಸಾರಿ ಮದ್ದು ಹೊಡೆದು ಹಿಂಗ್ ಬರ್ತಾ ಇದೆ.
ಐದು ಸಾರಿ.
ಮತ್ತೆ ಅದ್ರಲ್ಲಿ ಬೇರೆ ಬೇರೆ ಕಾಯಿಲೆನೂ ಬರ್ತಾ ಇದೆ.
ಓ, ಅಲ್ಲಿ ಆ ತೋಟದಲ್ಲಿ ನಾವು ನೋಡಿದೆವು ಆ ಕಾಯಿ.
Black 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 spots sir ಇದು.
ಹಾ ಹ್ಮ್. ಇದ್ರಲ್ಲೂ ಇದೆ ಸರ್.
ಹೌದು, ರೋಡ್ ಸೈಡಲ್ಲೆಲ್ಲ. ಈಗ ಇದನ್ನು ನೀವು ಇನ್ನೂ
ಏನಿದು?
ಒಂದು ರಾಜಕೀಯ ಪಕ್ಷಕ್ಕೆ ಸೇರಿದವರು. ಆದರೂ ಇವತ್ತಿನ ನಮ್ಮ ಭೇಟಿ ಆ ರಾಜಕಾರಣಕ್ಕಿಂತ ಮೇಲೆ ನಿಂತಾಗಬೇಕು ಅಂತ ಹೇಳುವಂಥ ಮನೋಸ್ಥಿತಿ ನಮ್ಮಲ್ಲಿದೆ. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮಾವು ಬೆಳೆಗಾರರ ಸಮಸ್ಯೆಗಳು ವಿಪರೀತ ಆಗಿರುವಂಥದ್ದು. ಅದು ಕೂಡ ಶೇಕಡ ಅರವತ್ತರಷ್ಟು ರಾಜ್ಯದ ಮಾವು ಬೆಳೆಯುವಂಥ ಕೋಲಾರ ಜಿಲ್ಲೆ. ಕೋಲಾರ ಜಿಲ್ಲೆಯಲ್ಲಿ ಕೂಡ ಶೇಕಡ ಅರವತ್ತು ಪರ್ಸೆಂಟ್ ಮಾವು ಬೆಳೆಯುವಂಥ ನಿಮ್ಮ ಶ್ರೀನಿವಾಸಪುರ ತಾಲೂಕು. ಇದರೆಲ್ಲ ರೈತರ ಸಮಸ್ಯೆಗಳನ್ನು ನಾವು ಕಣ್ಣಾರೆ ಕಾಣಬೇಕು ಅಂತ ಹೇಳಿ ಇವತ್ತು ಬಂದಿದ್ದೇವೆ. ಎರಡು ಕಾರಣಗಳಿದೆ. ಒಂದು, ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ರೈತರು ಬೇರೆಯವರು ತಮ್ಮ ಸಮಸ್ಯೆ ಬಗ್ಗೆ ತಿಳಿಸುವಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಕಳೆದ ವರ್ಷ ಒಂದು ಕೆ ಜಿಗೆ ಹದಿನಾಲ್ಕು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತೆರಡು ರೂಪಾಯಿಯಿಂದ ನಲವತ್ತು ರೂಪಾಯಿವರೆಗಿದ್ದದ್ದು ಈ ವರ್ಷ ಮೂರು ರೂಪಾಯಿಗೆ ಇಳಿದಿರುವಂಥದ್ದು. ಎರಡನೇದಾಗಿ, ವಿಶೇಷವಾಗಿ ಈ ಬಾರಿಯ ಉತ್ಪಾದನೆ ಅದು ಕಳೆದ ಬಾರಿಗಿಂತ ಭಾರಿ ಕಡಿಮೆ, ಅಂದರೆ ಶೇಕಡ ಇಪ್ಪತ್ತೈದರಷ್ಟು ಮಾತ್ರ ಉತ್ಪಾದನೆ ಆಗಿದೆ ಅಂತ ಇವತ್ತು ರೈತರು ಹೇಳಿದ್ದನ್ನು ನಾವು ಕೇಳಿದ್ದೇವೆ. ಮೂರನೇದಾಗಿ ಒಂದು ಹೊಸ ರೋಗ ಬಂದಿರುವಂಥದ್ದು. ಅದಕ್ಕೆ ಏನು ಹೇಳ್ತಾರೆ ಆ ರೋಗ?
ಆಂಥ್ರಾಕ್ಸ್ ಆ ಆ ರೋಗ ಇದು ಬಂದ ಕಾರಣ ಒಂದು ಮರದಲ್ಲಿ ಒಂದು ಮಾವಿನ ಹಣ್ಣಿಗೆ ಬಂದರೆ ಅದು ಒಂದೆರಡು ಮೂರು ದಿನದಲ್ಲಿ ಎಲ್ಲ ಮಾವಿನ ಕಾಯಿಗಳಿಗೆ ಅದು ತಲ ತಲುಪುವಂಥದ್ದು.
ಯಾರು ಮಾತಾಡ್ತಾರೆ?
ಆದ ಕಾರಣ ಇಪ್ಪತ್ತೈದು ಶೇಕಡ ಏನು ಉತ್ಪಾದನೆ ಇತ್ತ ಅದರಲ್ಲಿ ಕೂಡ ಐವತ್ತು ಶೇಕಡದಷ್ಟು ಈ ರೋಗಕ್ಕೆ ಬಲಿಯಾಗಿ ಅದು ಬಿದ್ದು ಹೋಗುವಂಥದ್ದು. ನಾವು ಎರಡು ತೋಟಕ್ಕೆ ಹೋಗಿ ಬಂದೆವು, ಅಲ್ಲಿ ರೈತರ ಜೊತೆ ಸಮಾಲೋಚನೆ ಮಾಡಿ ಬಂದೆವು. ನಮ್ಮ ಇವತ್ತಿನ ಭೇಟಿಯ ಮುಖ್ಯ ಉದ್ದೇಶ ಒಂದು, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರುವಂಥದ್ದು. ಎರಡನೇದಾಗಿ ನಮ್ಮದೇ ಸರ್ಕಾರ ಕೇಂದ್ರದಲ್ಲಿದೆ, ಅಲ್ಲಿ ಕೂಡ ನಮಗೆ ಜವಾಬ್ದಾರಿ ಇದೆ. ಈ ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಸ್ವಲ್ಪ ಬೇರೆ ಬೇರೆ ವ್ಯತ್ಯಾಸಗಳಾಗಬೇಕು, ಅದಕ್ಕೆ ಬೇಕಾಗಿ ಕೇಂದ್ರಕ್ಕೆ ಕೂಡ ನಮ್ಮ ಪತ್ರಗಳನ್ನು ಬರೀಬೇಕು ಅಂತ ಹೇಳುವಂಥ ನಿಶ್ಚಯಗಳನ್ನು ಮಾಡಿ ಅದರ ಹಿಂದೆ ಹೋಗಬೇಕು ಅಂತ ಹೇಳುವಂಥದ್ದನ್ನು ತಿಳ್ಕೊಳ್ಳೋದಕ್ಕಾಗಿ ನಾವು ಬಂದಿದ್ದೇವೆ. ತಕ್ಷಣ ಮಾಡಬೇಕಾದಂಥ ಆಗಬೇಕಾದಂಥ ಕೆಲಸಗಳು ಒಂದು, ರಾಜ್ಯ ಸರ್ಕಾರ ಇಂಟರ್ವ್ಯೂನ್ ಆಗಬೇಕು. ನನಗೆ ಇವತ್ತು ಬಂದವರು ಹೇಳಿದ ಲೆಕ್ಕದಲ್ಲಿ ಒಂದು ವಾರದ ಒಳಗೆ ಸಾಧಾರಣ ಮಾವಿನ ಎಲ್ಲ ಬೆಳೆ ಮುಗೀತದೆ, ಮುಗಿದೋಗುತ್ತೆ. ಅದರ ನಂತರ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಅಥವಾ ಇವತ್ತು ಮಾರುಕಟ್ಟೆಗೆ ಬಂದಂಥ ಆ ಮಾರುಕಟ್ಟೆಯಲ್ಲಿರುವಂಥ ಮಾರುಕಟ್ಟೆಗೆ ಬಂದಂಥ ನಿಮ್ಮ ಏನು ಮಾವಿನಕಾಯಿ ಇದೆಯಾ ಅದರ ಮೇಲೆ ತಕ್ಷಣ ಪರಿಹಾರಗಳನ್ನು ತಗೊಳ್ಳಿಕ್ಕೆ ಆಗುವುದಿಲ್ಲ. ರಾಜ್ಯ ಸರ್ಕಾರ ಖಂಡಿತವಾಗಿ ಇವತ್ತು ನಮ್ಮ ರೈತರ ಪರವಾಗಿ ಬರಲೇಬೇಕು. ಯಾಕೆ ಅಂತ ಹೇಳಿದರೆ ಇಡೀ ರಾಜ್ಯದಲ್ಲಿ ಹತ್ರ ಹತ್ರ ಒಂದೂವರೆ ಲಕ್ಷ ಹೆಕ್ಟೇರ್ನಲ್ಲಿ ಇವತ್ತು ಯಾವುದು ನಿಮ್ಮ ಮಾವಿನ ಬೆಳೆ ಬೆಳೆಸ್ತಾ ಇದ್ದಾರೆ. ಸುಮಾರು ಮೂರು ಲಕ್ಷ ಕುಟುಂಬಗಳು ಇದರ ಆಧಾರದಲ್ಲೇ ಬದುಕುವಂಥ ಕುಟುಂಬಗಳಿದ್ದಾವೆ. ಆ ಮೂರು ಲಕ್ಷ ಕುಟುಂಬಗಳಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಕೋಲಾರದಲ್ಲಿರುವವರು ಇದರಲ್ಲೇ ಬದುಕುವವರು. ಸಾಧಾರಣವಾಗಿ ನಾವು ಈ ಭಾಗ ಚಿಂತಾಮಣಿ, ಶ್ರೀನಿವಾಸಪುರ, ಮುಳಬಾಗಿಲು ಈ ಭಾಗದಲ್ಲೆಲ್ಲ ನೋಡಿದರೆ ಕೇವಲ ಇದರಲ್ಲೇ ಬದುಕುವವರಿದ್ದಾರೆ. ಆದ ಕಾರಣ ಅವರಿಗೆ ರಕ್ಷೆ ರಕ್ಷಣೆ ಕೊಡುವಂಥದ್ದು. ಯಾಕೆಂತ ಹೇಳಿದರೆ ನಾವೇನೀಗ ಎಕ್ಸ್ಪೋರ್ಟ್ ಮಾಡುವಂಥ ಹಂತದಲ್ಲಿಲ್ಲ. ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಶೇಕಡ ಒಂದು ಪರ್ಸೆಂಟ್ ಮಾತ್ರ ಎಕ್ಸ್ಪೋರ್ಟ್ ಆಗ್ತದೆ ಅಂತ ಅಂಕಿಅಂಶಗಳ ಆಧಾರ ನಾವು ತಿಳಿದಿದ್ದೇವೆ. ಸುಮಾರು ಶೇಕಡ ಒಂದು ಇಪ್ಪತ್ತೈದು ಇಪ್ಪತ್ತೈದು ಪರ್ಸೆಂಟ್ ಉತ್ಪಾದನೆ ಏನಿದೆ ಅದನ್ನು ನಮ್ಮ ರಾಜ್ಯದಲ್ಲಿ ನಾವು ಉಪಯೋಗ ಮಾಡ್ತೇವೆ. ಒಂದು ಉಳಿದಂಥ ಒಂದು ಮೂವತ್ತು ಪರ್ಸೆಂಟ್ನಷ್ಟು ಆ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಪಲ್ಪ್ಗೆ ಬಾಕಿ ಕಡೆ ನಾವು ಕೊಡುವಂಥದ್ದು. ಒಂದು ಇಪ್ಪತ್ತೈದು ಪರ್ಸೆಂಟು ನಾವು ಮರದಿಂದಲೇ ಬಿದ್ದು ಹೋಗುವಂಥದ್ದು ಮತ್ತೊಂದು ಆಗುವಂಥದ್ದು ಆಗ್ತಾಯಿತ್ತು. ಆದರೆ ಈ ಬಾರಿ ಅದಕ್ಕಿಂತ ವ್ಯತಿರಿಕ್ತ ಆಗಿದೆ. ಹೇಳಿ ಕೇಳಿ ನನಗೆ ಗೊತ್ತಿಲ್ಲ, ಬಂದಾಗ ರೈತರು ಭಾರಿ ನೋವಿಂದ ಹೇಳಿದರು. ಹಿಂದೆ ಸ್ವಲ್ಪ ಮಟ್ಟಿಗೆ ಈ ಪಲ್ಪಿಂಗ್ ಮತ್ತೊಂದು ಮಾಡುವಂಥದ್ದು ನೆರೆಯ ಆಂಧ್ರ ಪ್ರದೇಶದಲ್ಲಿದ್ದ ಕಾರಣ ಆಂಧ್ರ ಪ್ರದೇಶಕ್ಕೆ ನಮ್ಮಲ್ಲಿಂದ ಸಾಕಷ್ಟು ಇದನ್ನು ಮಾರಾಟ ಮಾಡುವಂಥ ಕೆಲಸ ಕಾರ್ಯಗಳನ್ನು ರೈತರು ಮಾಡ್ತಾ ಇದ್ದಾರೆ. ಈ ವರ್ಷ ಆಂಧ್ರದವರು ಆಂಧ್ರಕ್ಕೆ ಪ್ರವೇಶ ಆಗದ ರೀತಿಯಲ್ಲಿ ಅಲ್ಲಿಯ ಸರ್ಕಾರ ಅದಕ್ಕೆ ಬೇಕಾದಂಥ ಹೆಜ್ಜೆಗಳನ್ನು ಇಟ್ಟ ಕಾರಣ, ನಮ್ಮ ರಾಜ್ಯದಲ್ಲಿ ಈ ಪಲ್ಪಿಂಗ್ ವ್ಯವಸ್ಥೆಗಳು ಭಾರಿ ಕಡಿಮೆಯಲ್ಲಿರುವಂಥ ಕಾರಣ ರೈತರು ಭಾರಿ ಕಂಗಾಲಾದನ್ನು ಕಂಡಿದ್ದೇವೆ. ಇವತ್ತು ನಮಗೆ ಆಂಧ್ರದಿಂದ ನಮ್ಮಲ್ಲಿಗೆ ಬರುತ್ತೆ, ನಮ್ಮಲ್ಲಿಂದ ಆಂಧ್ರಕ್ಕೆ ಹೋಗುವಂಥ ತಡೆ ಒಡ್ಡುವಂಥ ಈ ರೀತಿ ರಾಜ್ಯ ಸರ್ಕಾರ ಪ್ರಥಮತವಾಗಿ ಇದಕ್ಕೆ ನಿನ್ನೆ ಇವತ್ತು ಮಾಡಬೇಕಾಗಿತ್ತು, ನಾವು ನಿನ್ನೆ ಬರಬೇಕು ಅಂತ ಆಲೋಚನೆ ಮಾಡಿದೆವು, ಬರಲಿಕ್ಕೆ ಆಗಲಿಲ್ಲ. ತಕ್ಷಣ ಆಂಧ್ರ ಸರ್ಕಾರದ ಜೊತೆ ಮಾತುಕತೆ ನಡೆಸಿ ತಕ್ಷಣ ಯಾವುದೇ ಮೂಮೆಂಟ್ಗಳನ್ನು ಮಾವಿನ ಹಣ್ಣಿನ ಮಾವಿನ ಕಾಯಿಯನ್ನು ಆ ಕಡೆ ಈ ಕಡೆ ತಗೊಂಡೋಗುವ ಮೂಮೆಂಟನ್ನು ಆ ತಡೆಯುವಂಥ ಕೆಲಸ ಕಾರ್ಯಗಳು ಮಾಡದಂಥದ್ದನ್ನು ಮಾಡಬೇಕು. ಖಂಡಿತವಾಗಿಯೂ ಬೇರೆ ರೀತಿಯಲ್ಲಿ ನಾವು ಕೇಂದ್ರದ ಜೊತೆ ಮಾತಾಡಿ ಮತ್ತೊಂದು ಆಗುವಾಗ ಈ ವರ್ಷದ ಹೋಗಿಬಿಡ್ತದೆ. ಆದ ಕಾರಣ ಈ ವರ್ಷ ನಮಗೇನು ಬೇರೆ ಮಾಡಲಿಕ್ಕೆ ಆಗುವುದಿಲ್ಲ. ಆದ ಕಾರಣ ಇದು ಒಂದು ಪ್ರೈಮರಿ ಅವರು ಮಾಡುವಂಥ ಕೆಲಸ ಕಾರ್ಯಗಳನ್ನು ತಕ್ಷಣ ಮಾಡಬೇಕು.